ಅವ್ರು ಹೀರೋ.
ನಾನ್ ಹೀರೋ ಆಗಕ್ ಹೊರಟಿಲ್ಲ, ನೀನ್ ಜೋಕರ್ ಆಗ್ಬೇಡ.
I am a comedian.
ಅಂತ ಮಾತಾಡ್ಬೇಡ.
ನಾನು ಮಾತಾಡ್ತೀನಿ.
ಏ, ತಿನ್ಕೊಂಡು ಉಣ್ಕೊಂಡಿರೋ ಬಿಗ್ ಬಾಸ್ ಮನೆಗ್ ಬರ್ಬೇಕಿತ್ತ.
ಮೂರೊತ್ತುವೆ. ಹೌದು, ತಿನ್ಕೊಂಡು ಕೆನಕ್ಕೆ ಬಂದಿರೋದು.
ಬಾಸ್ನ ಮತ್ತೊಂದು ವಿಡಿಯೋ ಎಲ್ಲರಿಗೂ ಕೂಡ ಸ್ವಾಗತ. ವೀಕ್ಷಕರೇ, ಈಗಾಗಲೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಇಂದ. ಅಯ್ಯಪ್ಪ, ನಿಜವಾಗ್ಲೂ ಕೂಡ ಗಿಲ್ಲಿನ ಈ ರೇಂಜ್ಗೆ ಟೆಂಪ್ಟ್ ಆಗಿರೋದನ್ನ ಯಾರು ನೋಡಕ್ ಸಾಧ್ಯನೇ ಇಲ್ಲ. ಅಯ್ಯಪ್ಪ, ಈ ತರ ರಿವರ್ಸ್ ಟಕ್ಕರ್ ಕೊಡ್ತಾ ಇರೋದು ನೋಡ್ತಿದ್ರೆ ಸಿಕ್ಕಾಪಟ್ಟೆ ನೋಡ್ತಿದ್ರೆ ಏನಾಗೋಗುತ್ತಪ್ಪ, ಗಿಲ್ಲಿಗೆ ಏನ್ ಮಾಡ್ಬಿಡ್ತಾರೆ, ಗಿಲ್ಲಿಗೆ ಅಂತ ನೋವು ಏನಾಗಿದೆ ಅಂತ ಅನ್ನಿಸ್ತಾ ಇದೆ ನಿಜವಾಗ್ಲೂ ಕೂಡ. ನೀವು ಇಷ್ಟೊತ್ತವರು ಕೂಡ ನೋಡ್ಕೊ ಬಂದ್ರಿ ಅಲ್ಲ. ಯಪ್ಪ, ಈಗ ಬಿಟ್ಟಿರೋ ಪ್ರೋಮೋ ಅಂತೂ ಅಶ್ವಿನಿ ಅವ್ರಿಗೂ ಗಿಲ್ಲಿಗೂ ಎಂತ ಟಕ್ಕಪಾರ್ ನಡೀತಿದೆ ಅಂದ್ರೆ ಅಲ್ಲಿ ಪಕ್ಕದಲ್ಲಿ ಕೂತಿರೋರು ಯಾರೊಬ್ರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇಲ್ಲ, ಏನು ಜಗಳ ಬಿಡಿಸೋದು ಏನು ಮಾಡ್ತಿಲ್ಲ. ಏನೇನ್ ಮಾತಾಡ್ತರು ಏನೇನು ಅಂತ ನೀವೆಲ್ಲರೂ ನೋಡಿದ್ದೀರಿ. ಏನಂತಂದ್ರೆ ಈ ಮೊದಲಿಗೆ ಗಿಲ್ಲಿ ಮೇಡಮು ಹೀರೋಕ್ಕೋಸ್ಕರ ಯಾರನ್ನ ಬೇಕಾದ್ರೂ ಏನಾದ್ರೂ ಅಂತ ಅಂತಿದಂಗೆನೆ ನಾನ್ ಹೀರೋ ಆದ್ರೆ ನೀ ಜೋಕರ್ ಆಗ್ಬೇಡ ಅಂತ ಹೇಳ್ಬಿಡ್ತಾರೆ ಅಶ್ವಿನಿ ಅವರು. ಹಂಗಂತ ಹೇಳಿದ ತಕ್ಷಣ ಗಿಲ್ಲಿಗಿನ್ನ ಕೋಪ ಜಾಸ್ತಿ ಆಗ್ಬಿಡುತ್ತೆ. ಗಿಲ್ಲಿ ಅಂತಾನೆ ಗಿಗ ಮೇ ಅಶ್ವಿನಿ ಅವರು ನೀ ಜೋಕರ್ ಆಗ್ಬೇಡ ಅಂದ ತಕ್ಷಣ ಗಿಲ್ಲಿ ಹೇಳ್ತಾನೆ, I am a comedian, I am a comedian ಅಂದ್ರೆ ನಾನೊಬ್ಬ ಕಾಮಿಡಿ ನಟ ಅಂದ್ರೆ ಆಲ್ರೆಡಿ ಅವನು ಹೀರೋ ಆಗ್ಬಿಟ್ಟಿದ್ದಾನೆ. ಹಂಗಾಗಿ ಅದನ್ನ ಯಾರು ಕೂಡ ಆ ಥರದ ಒಂದು ಗರ್ವ ಆತಂಕ ಗಿಲ್ಲಿಲಿ ಇರಲಿಲ್ಲ. ಆದ್ರೆ ಮಾತು ಬಂದಾಗ ಕೆಲವೊಂದು ಟೈಮು ಹೇಳಲೇಬೇಕಾಗತ್ತೆ. ಅವರು ಜೋಕರ್ ಅಂತ ಹೇಳಿದ ತಕ್ಷಣನೇ Gilli I am a comedian ಅಂದ್ರೆ, ಕಾಮಿಡಿಯನ್ ಅಂತಂದ್ರೆ ಈಗಿನ ಟ್ರೆಂಡಿಂಗ್ ಅಲ್ಲಿ ಹೀರೋಗಿಂತ ಕಾಮಿಡಿಗೆ ನಂಬರ್ 1 ಸ್ಥಾನ ಇರೋದು. ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಕಾಲದಲ್ಲಿ ಯಾರು ನರಸಿಂಹರಾವ್ ಇತ್ತು ಅಂತಂದ್ರೆ ಮಾತ್ರ ಸಿನಿಮಾದಲ್ಲಿ ಆಕ್ಟಿಂಗ್ಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರು ಒಪ್ಕೋತಿದ್ರಂತೆ. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಮೇರು ನಟ ಅಂತೇಳಿ ಇಡೀ ಇಂಡಸ್ಟ್ರಿಯಲ್ಲೇ ಭಾರತ ಕನ್ನಡ ಇಂಡಸ್ಟ್ರಿಗಿಂತ ಹೆಚ್ಚಾಗಿ ಇಂಡಿಯನ್ ಇಂಡಸ್ಟ್ರಿನ ಒಪ್ಕೊಳ್ಳುತ್ತೆ. ಕರ್ನಲ್ ಅನ್ನೋ ಒಂದು ದೊಡ್ಡ ಪ್ರಶಸ್ತಿ ತಗೊಂಡಿರುವಂತ ಮಹಾನ್ ಒಬ್ಬ ನಟ ಡಾಕ್ಟರ್ ರಾಜ್ಕುಮಾರ್ ಅಂಥವ್ರು ನರಸಿಂಹರಾಜು ಅವರ ಕಾಲ್ ಸೀಟು ನೋಡ್ಕೊಂಡು ಆಕ್ಟಿಂಗ್ ಮಾಡ್ಬೇಕು ಅಂತಿರಂತೆ. ಅಂದ್ರೆ ಒಬ್ಬ ನಿಜವಾದ ವ್ಯಕ್ತಿಗೆ ತಾನು ಗೆಲ್ಬೇಕು ಅಂದ್ರೆ ತನ್ನ ಜೊತೆಲಿ ಇರೋರ್ನ ಕರ್ಕೊಂಡು ಹೋಗ್ಬೇಕು, ಜೊತೆಲಿ ಅವ್ರನ್ನ ಗೆಲ್ಲಿಸ್ಬೇಕು, ಮತ್ತೆ ಅವರಿಂದ ನಾ ಗೆಲ್ತೀನಿ ಅನ್ನೋ ಒಂದು ದೂರಾಲೋಚನೆ, ಒಂದು ದೂರದ ಒಂದು ಆಲೋಚನೆ ರಾಜ್ಕುಮಾರ್ ಅವ್ರಿಗಿತ್ತಂತೆ. ಅಂದ್ರೆ ಒಬ್ಬ ಹೀರೋ ಆಗ್ಬೇಕಂದ್ರೆ ಒಬ್ಬ ಒಡಸ್ಕೋಬೇಕು, ಒಬ್ಬ ನೋಯಿಸ್ಕೋಬೇಕು, ಅದರಿಂದ ಮಾತ್ರ ಸಾಧ್ಯ ತಾನೆ. ಅಂದ್ರೆ ನಿಜ ಜೀವನದಲ್ಲಿ ಹೀರೋ ಎಲ್ಲರೂ ಹೊಡೆದ್ ಬಿಡಕ್ಕಾಗತ್ತಾ? ಚಾನ್ಸೇ ಇಲ್ಲ, ಸುಮ್ಮನೆ ಸಿನಿಮಾಕ್ಕಷ್ಟೇ. ಹಂಗಾಗಿ ಆ ಥರ ಕಾಮಿಡಿಯನ್ನು ಇದ್ರೆ ಅಷ್ಟು ಟ್ರೆಂಡ್ ಆಗ್ತಿತ್ತಂತೆ ಹಿಂದಿನ ಕಾಲದಲ್ಲಿ ನರಸಿಂಹರಾಜು ಅಂತಂದ್ರೆ ಅಷ್ಟೊಂದು. ಅದೇ ರೀತಿ ಈ ಗಿಲ್ಲಿ ಅವರು I am a comedian ಅಂದ್ರೆ ಹೀರೋಗಿಂತ ಕಾಮಿಡಿಯನ್ ಕಾಲ ಇವತ್ತು. ಅಂದ್ರೆ ಈಗ ಎಲ್ಲರೂ ಕಾಮಿಡಿಗೆ ತುಂಬಾ ಫಿದಾ ಆಗ್ತಾ ಇರೋದು. ಗಿಲ್ಲಿ ಇಷ್ಟಪಟ್ಟಿರೋದೇ ಗಿಲ್ಲಿ ಕಾಮಿಡಿಗೋಸ್ಕರನೇ. ಹಂಗಾಗಿ ಅದನ್ನ ಮಾತಾಡ್ತಾರೆ. ಮತ್ತೆ ಗಿಲ್ಲಿ ಏನಂತ ಹೇಳ್ತಾರೆ ಅಂತ, ಗಿಲ್ಲಿ ಅದು ಮುಂದುವರೆದು ಅಶ್ವಿನಿ ಅವ್ರಿಗೆ ಹೇಳ್ತಾರೆ, ಕ್ಯಾಪ್ಟನ್ ಆಗೋ ಚಾನ್ಸಸ್ ಸಿಗಲ್ಲ, ಯಾಕಂದ್ರೆ ಆಲ್ರೆಡಿ ಮುಗ್ದೇ ಹೋಯ್ತಲ್ಲ, ಇನ್ನೊಂದ್ ದಿನನೇ ಇರೋದು, ಆಲ್ರೆಡಿ ಆಟದಲ್ಲಂತೂ ಅವ್ರು ಸೋತಿದ್ದಾರೆ ಅಶ್ವಿನಿ ಅವ್ರು, ನೀನ್ ಕ್ಯಾಪ್ಟನ್ ಅಂತ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ನೀನ್ ಆಕೆ ಆಗ್ಲಿಲ್ಲ ಅನ್ನೋದು ಹೇಳ್ತಾರೆ. ಮತ್ತೆ ಅಶ್ವಿನಿ ಅವರು ನೀನು ಪ್ರೂವ್ ಮಾಡು, ನಾನ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಲ್ರೆಡಿ ಗಿಲ್ಲಿ ಕ್ಯಾಪ್ಟನ್ ಆಗಿ ಪ್ರೂವ್ ಮಾಡಿದ್ದಾನೆ. ಆಲ್ರೆಡಿ ಎಷ್ಟೋ ಕರ್ನಾಟಕದಾದ್ಯಂತ ಅವನು ಎಷ್ಟು ಇಷ್ಟಪಡ್ತಿದ್ದಾರೆ ಅಂತ ಇದ್ದಾರೆ. ಅಂದ್ರೆ ಇವರಿಬ್ಬರು ಜೋರು ಜಗಳ, ಯಪ್ಪ ಇಷ್ಟು ದಿವಸದಲ್ಲಿ ಈ ತರ ನಡೆದಿರಕ್ ಸಾಧ್ಯ ಇಲ್ಲ. ಅಷ್ಟು ಅರ್ಚಾಟ, ಅಷ್ಟು ಕಿರ್ಚಾಟ. ಅಯ್ಯಪ್ಪ, ಕೆಲವರು ಹೊಸ್ದಾಗಿ ನೋಡೋರು ಅಂತ ಇದೇನು ಹುಚ್ಚಾಟ, ಇದೇನು ಮಾಡಕ್ ಕೆಲಸ ಇಲ್ಲ ಅಂತ ಬೈದ್ಬಿಡ್ತಾರೆ. ಎಷ್ಟೋ ಜನ ಈಗಲೂ ಕೂಡ ಬಿಗ್ ಬಾಸ್ ನೋಡೋರು, ಕೆಲವ್ರು ನೋಡದೇ ಇರೋರು ಬೈತಾರೆ, ಅದೇನು ಅರ್ಚಾಟ, ಅದೇನು ತಿಕ್ಕಾಟ, ಆ ಬಾತ್ರೂಮ್ದು ಅದೇ ತೋರಿಸ್ತಾರೆ ಅಂತಾರೆ. ಹಂಗೆ ನೋಡ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಗಿಲ್ಲಿ, ನಿನ್ ನಿಜವಾಗ್ಲೂ ತಾಕತ್ತಿದ್ರೆ, ನಿನ್ ನಿಜವಾದ ತಾಕತ್ತಿದ್ರೆ ನಿನ್ ಕ್ಯಾಪ್ಟನ್ ಆಗಿ ತೋರ್ಸು ಅಂತ ಅದೊಂದು ಹೇಳ್ತಾನೆ. ಅದ್ ಹೇಳ್ದಾಗ ಇವ್ರು ಕುಂತಿದ್ದವ್ರು ಎದ್ ನಿಂತ್ಕೊಬಿಡ್ತಾರೆ. ಕುಂತಿದ್ದವ್ರು ಎದ್ ನಿಂತ್ಕೊಂಡು ಗಿಲ್ಲಿ ಹೇಳ್ತಾನೆ, ಒಂದ್ ಆಟ ಸರಿಯಾಗಿ ಆಡಕ್ಕಾಗಲ್ಲ, ಒಂದ್ ಮೈಕ್ನ ಸರಿಯಾಗಿ ಹಾಕೊಳಕ್ಕಾಗಲ್ಲ, ನೀನು ನನ್ಗೆ ಹೇಳ್ತೀಯ ಅಂತ ಹೇಳಕ್ ಶುರು ಮಾಡ್ತಾನೆ. ಅದಕ್ಕೆ ಅಶ್ವಿನಿ ಅವರು, ನೀನ್ ನನ್ಗೆ ಹೇಳ್ತೀಯ, ನಿನ್ಗೆ ಒಂದ್ ಮೈಕ್ ಸರಿಯಾಗಿ ಇಟ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ ಗಿಲ್ಲಿಗೆ ಒಂದ್ ಮಾತು ಮುಂದುವರೆದು ಹೇಳ್ತಾನೆ ಗಿಲ್ಲಿ. ಹಂಗಂತ ಹೇಳಿದ ತಕ್ಷಣ ಅಶ್ವಿನಿ ಅವ್ರು ಹೇಳ್ತಾರೆ, ಯೋಗ್ಯತೆ ಗೀಗ್ಯತೆ ಬಗ್ಗೆ ಎಲ್ಲ ಮಾತಾಡ್ಬೇಡ ನೀನು, ಆಯ್ತಾ? ಯೋಗ್ಯತೆ ಗೀಗ್ಯತೆ ಬಗ್ಗೆ ಎಲ್ಲ ಏನ್ ನಾನು ಮಾತಾಡ್ತೀನಿ ನಾನು. ಯಪ್ಪ ರೊಚ್ಚಿಗೆದ್ಬಿಟ್ಟ ನಿಜವಾಗ್ಲೂ ಕೂಡ ಇಲ್ಲಿ. ಯೋಗ್ಯತೆ ಗೀಗ್ಯತೆ ಬೇಡ ಬಗ್ಗೆ ಮಾತಾಡ್ಬೇಡ ಅಂತ ಅಶ್ವಿನಿ ಅವ್ರು ಹೇಳ್ತಾ, ಹೌದು ನಾನು ಮಾತಾಡ್ತೀನಿ ನಾನು. ಅಯ್ಯಪ್ಪ ಎಷ್ಟು ಜೋರಾಗಿ ಹರ್ಚ್ಬಿಟ್ಟ ಅಂದ್ರೆ ಗಿಲ್ಲಿ ಅದು ಎಷ್ಟು ದಿವಸದಿಂದ ನಿಜವಾದ ಏನು ಕೋಪ ತಾಪ ನೋವುಗಳೆಲ್ಲ ಸಹಿಸ್ಕೊಂಡ್ಬಿಟ್ಟಿದ್ನೋ ಏನೋ ಗೊತ್ತಿಲ್ಲ. ಅಂಥದ್ದು ಏನಾಗಿದ್ದು ಅಂತ ಇವತ್ತಿನ ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ. ಆದ್ರೆ ಗಿಲ್ಲಿ ಈ ರೇಂಜಿಗೆ ಕೋಪಿಷ್ಟ ಆಗ್ತಾನೆ ಅಂತ ನಿಜವಾಗ್ಲೂ ಕೂಡ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅದು ಕೊನೆ ಕೊನೆಯಲ್ಲಿ ಬರ್ತಾ ಬರ್ತಿದ್ದಂಗೆ ಇನ್ಮೇಲೂ ಮಾತಾಡದೆ ಹೋಗ್ಬಿಟ್ರೆ ಗಿಲ್ಲಿ ನಿಜವಾದ ಇದು ವೀಕ್ನೆಸ್ ಅಂತ ಅನ್ಕೊಬಿಡ್ತಾರೆ. ಒಬ್ಬ ಮನುಷ್ಯ ಅಂದಮೇಲೆ ಕೋಪ ತಾಪ ಎಲ್ಲವೂ ಇರಬೇಕು. ಅದು ಯಾವ ಕಾಲಕ್ಕೆ ಏನೇನು ಬಿಡ್ಬೇಕು ಅದು ಬಿಡಬೇಕು. ಅದನ್ನ ಬಿಟ್ಟಿದ್ದಾನೆ ಅಂತ ಅನ್ಸುತ್ತೆ ನಿಜವಾಗ್ಲೂ ಕೂಡ. ಮತ್ತೆ ಅಶ್ವಿನ್ ಅವರು, ಏಯ್ ನೀನು ಮನೆಗೆ ಬಂದಿರದೆ ತಿನ್ನೋದು ಉಣ್ಣಕ್ಕೆ ಅಂತ ಹೇಳ್ಬಿಟ್ರು. ಥತ್ತರಿಕೆ, ಇದು ಭಾರಿ ಬೇಜಾರಾಗುತ್ತೆ. ತುಂಬಾ ಬಡವ್ರ ಮಕ್ಕಳಿಗೆ ಈ ಥರ ಹೇಳಿದಾಗ ತುಂಬಾ ನೋವಾಗ್ಬಿಡುತ್ತೆ. ಆದ್ರೆ ನಿಜವಾದ ಮಾತಿಗೆ, ಈ ಮಾತಿಗೆ ಗಿಲ್ಲಿ ಇದಕ್ಕಿಂತ ಎಷ್ಟು ಟೆಂಪ್ಟ್ ಆಗ್ತಾನೆ ಅಂತ ಅನ್ಕೋಬೋದಾಯ್ತು. ಆದ್ರೆ ಅವನು ಮೂಲ ಸ್ಥಿತಿಗೆ ಬಂದ್ಬಿಟ್ಟ. ಹೌದು ಹೌದು, ನಾವು ಬಂದಿರೋದೇ, ನಾನು ಬಂದಿರೋದೇ ತಿನ್ಕೊಂಡು ಉಣ್ಕೊಂಡಿರೋದಕ್ಕೋಸ್ಕರನೇ ಬಂದಿರೋದು. ನಾನು ಬಂದಿರೋದೇ ತಿನ್ಕೊಂಡು ಉಣ್ಕೊಂಡಿರೋದಕ್ಕೋಸ್ಕರನೇ. ಅಂದ್ರೆ ಅಶ್ವಿನಿ ಅವರು ನೀನ್ ಬಂದಿರೋದೇ ಮನೆಗೆ ತಿನ್ಕೊಂಡು ಉಣ್ಕೊಂಡು ಇರೋದಕ್ಕೋಸ್ಕರನೇ ಅಂತ ಹೇಳಿದ ತಕ್ಷಣನೇ ಪಾಪ ಅದೇನ್ ಅನ್ನಿಸ್ತಾ ಏನೋ ಗೊತ್ತಿಲ್ಲ. ಈ ಯೋಗ್ಯತೆ ಅವೆಲ್ಲ ಬೈದಿದ್ದಾರೆ ಅಶ್ವಿನಿ ಅವರು ಕೂಡ ಸಾಕಷ್ಟು ಬೇಜಾನು ಗಿಲ್ಲಿಗೆ ಏನೇನೇನೋ ಹೋಗಲ್ಲೋ ಬಾರಲ್ಲೋ ಮತ್ತೆ ಅದು ಇದು ನೀನ್ ಯೋಗ್ಯತೆ ಹಂಗೆ ಅಂತ ಎಷ್ಟೋ ಸರ್ ಬೈದವ್ರೆ. ಆದ್ರೆ ಇವತ್ತು ಗಿಲ್ಲಿ ನೀನ್ ಯೋಗ್ಯತೆಗೆ ಒಂದು ಗೆಲ್ಲಕ್ಕಾಗ್ಲಿಲ್ಲ, ಮತ್ತೆ ನೀನ್ ಸರಿಯಾಗಿ ಮೈಕ್ ಇಟ್ಕೊಂಡು ಯೂಸ್ ಮಾಡಲ್ಲ ಅಂದ್ರೆ ಬಿಗ್ ಬಾಸ್ ಎಷ್ಟೋ ಬಾರಿ ಈ ಅಶ್ವಿನಿ ಅವ್ರಿಗೆ ವಾರ್ನ್ ಮಾಡಿದ್ದಾರೆ. ಅಂದ್ರೆ ನಮಗ್ ತೋರ್ಸೋ 1.5 ಗಂಟೆ ಟೈಮ್ ಆದ್ರೆ ಅದ್ರ ಒಳಗಡೆ ಫುಲ್ ಡೇ ನಡೆಯುವಾಗ ಇವ್ರು ಎಷ್ಟೋ ಸಾರಿ ಯಾರು ಈ ರೇಸ್ ಯಾರಪ್ಪ ಇವ್ರು ಜಾನ್ವಿ ಅವ್ರು ಇದ್ರಲ್ಲ, ಅವಾಗಿದ್ದಾಗ ಇಬ್ರು ತುಂಬಾ ಪಿಸು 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 ಮಾತಲ್ಲಿ ಮಾತಾಡೋರು. ಅಂದ್ರೆ ಏನೇ ಮಾತಾಡಿದ್ರು ಮೈಕ್ ಹಾಕೊಂಡು ಜೋರ ಮಾತಾಡ್ಬೇಕು ಅಂತ. ಪಿಸು ಪಿಸು ಮಾತಲ್ಲಿ ಮಾತಾಡಿದ್ರೆ ಮೈಕ್ ಕೇಳಿಸಲ್ಲ, ಮೈಕಿಂದ ಸ್ಟುಡಿಯೋಗೆ ಹೋಗೋದಿಲ್ಲ, ಅದು ಬಿಗ್ ಬಾಸ್ಗೆ ಮಾಹಿತಿ ತಲುಪಲ್ಲ ಅಂತ ಎಷ್ಟೋ ಸಾರಿ ಹೇಳಿದಾಗ ಇವರು ಯಾರೋ ಬಿಗ್ ಬಾಸ್ ಹೇಳಿದ್ರು, ನೀವು ಹಿಂಗ್ ಮಾತಾಡೋದೆಲ್ಲ ಗುಸುಗುಸು ಮಾತಾಡೋದೆಲ್ಲ ಏನಿಲ್ಲ, ಮೈಕ್ ಹಾಕೊಂಡು ಮಾತಾಡ್ಬೇಕು ಅಂತ ಹೇಳ್ತೀರ. ಆಮೇಲೆ ಎಷ್ಟೋ ಬಾರಿ ಅಶ್ವಿನಿ ಅವರು ಮೈಕ್ ಹಾಕೊಳ್ದೇನೆ ಹಾಕೊಳ್ದೇನೆ ಎಷ್ಟೋ ಜನ ಕ್ಯಾಪ್ಟನ್ ಆದಾಗ ಅವರೆಲ್ಲರೂ ಕೂಡ ಬ್ಲೇಮ್ ಮಾಡಿದ್ದಾರೆ. ನೀವು ಯಾರು ನೀವು ಇದು ಮಾಡ್ಕೊಳ್ಳಿ, ಏನೋ ಮೈಕ್ ಹಾಕೊಂಡು ಮಾತಾಡಿ, ಮೈಕ್ ಹಾಕೊಂಡು ಮಾತಾಡಿ, ಮೈಕ್ ಹಾಕೊಂಡು ಮಾತಾಡಿ ಅಂತ ಎಷ್ಟೋ ಬಾರಿ ಹೇಳಿದ್ದಾರೆ.
ಅದನ್ನ ಗಿಲ್ಲಿ ಮೈಕ್ ಹಾಕೊಂಡು ನಿನಗೆ ಮೈಕ್ ಹಾಕೊಂಡು ಕರೆಕ್ಟಾಗಿ ಮಾತಾಡೋ ಯೋಗ್ಯತೆ ಇಲ್ಲ ಅಂದ್ರೆ ನೀನು ಅಂದ್ರೆ ಎಲ್ಲರನ್ನೂ ಕೂಡ ಈ ಥರ ಕೂತ್ಕೊಂಡು ಮಾತಾಡ್ಸೋದೆಲ್ಲ ಮಾಡ್ತೀಯ, ಹಂಗಾಗಿ ಮೈಕ್ ಹಾಕ ಮಾತಾಡು ಅಂತ ಹೇಳಿದ್ದಂತೂ ಸಿಕ್ಕಾಪಟ್ಟೆ ನಿಜವಾಗ್ಲೂ ಕೂಡ ಇವತ್ತು ಅದೇನು ಜಗಳ ಏನು ಕಾರಣಕ್ಕಾಗುತ್ತೆ ಗೊತ್ತಿಲ್ಲ. ಇನ್ನಿರೋದು ಇನ್ನೊಂದು 2 ವಾರ, ಒಂದು 15 20 15 16 ದಿನ ಇರುತ್ತೆ. ಆದರೆ ನಿಜವಾಗ್ಲೂ ಕೂಡ ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಒಂದ್ 2-3 ದಿವಸದಿಂದ ನಡೀತಾ ಇರೋದೇನಂದ್ರೆ ಗಿಲ್ಲಿಗೆ ಹೇಗಾದ್ರೂ ಮಾಡಿ ಟ್ರಿಗರ್ ಮಾಡಿ ಅವನಿಂದ ಒಂದು ನೆಗೆಟಿವ್ ಥಾಟ್ನ ಜನಕ್ಕೆ ತೋರಿಸ್ಬೇಕು, ಮತ್ತೆ ಅಲ್ಲಿ ಅವ್ನು ನೆಗೆಟಿವ್ ಆಗಬೇಕು, ಹಂಗಾದಾಗ ಅವನ್ನ ಮನೆಗೆ ಹೇಗಾದ್ರೂ ಮಾಡಿ ಕಳಿಸ್ಬೇಕು ಅನ್ನೋದಕ್ಕೆ ಮೂಲ ಕಾರಣ ಆದವ್ರು ಯಾರು ಅಂತಂದ್ರೆ ಇದೇ ಅಶ್ವಿನಿ ಮತ್ತೆ ಧ್ರುವಂತ್. ನಮಗೆಲ್ಲ ಗೊತ್ತಿದೆ ಏನಂತಂದ್ರೆ ಧ್ರುವಂತ ಹೇಳ್ತಿದ್ದ, ನೀನು ಅಷ್ಟು ದಿವಸದಿಂದ ನಿನ್ನ ಸುಮ್ಮನೆ ಬಿಟ್ಟದ್ದು, ಇವನ್ನ ಸುಮ್ಮನೆ ಬಿಟ್ಟದ್ದು ತಪ್ಪಾಯ್ತು ಮೇಡಮ್, ನಾವು ಅವಾಗಿಂದ ಸರಿಯಾಗಿ ನಾವು ಅವಾಗ ಟಕ್ಕರ್ ಕೊಡ್ತಿದ್ರೆ ಸರಿ ಹೋಯ್ತಿದ್ದು. ಇವ್ರು ಏನ್ ಅನ್ಕೊಂಡಿದ್ರು ಆಕ್ಚುಲಿ ಈ ಧ್ರುವಂತ್ನ ಅವನೇ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಿದ್ರು ಕೂಡ ಧ್ರುವಂತ್ ಅವ್ರನ್ನ ಕಳಿಸ್ತಾನೆ ಇಲ್ಲ. ಇದೇ ಚಂದ್ರಪ್ರಭಾ ಹೋಗ್ತೀನಿ ಅಂತ ಹೇಳಿದ ತಕ್ಷಣ ಪಟ್ಟಂತ ಕಳಿಸ್ಬಿಟ್ರು. ಇಲ್ಲಿ ಏನೋ ಒಂದು ಮಿಸ್ ಹೊಡಿತಾ ಇದೆ. ಆದ್ರೆ ಒಂದು ಈ ಗಿಲ್ಲಿಗೆ ಒಂದು ಸರಿ ಸಮಾನವಾದವ್ರು ಯಾರು ಇಲ್ಲ ಅಂತ ಇಟ್ಕೊಂಡಿದ್ದಾರೋ ಏನೋ, ಇದು ನಾವ್ ಹೇಳೋದಲ್ಲ, ಜನ ನೋಡ್ತಿರೋ ಜನ ತುಂಬಾ ಜನ ಹೇಳ್ತಿದ್ದಾರೆ. ಆದ್ರೆ ಇವತ್ತು ಗಿಲ್ಲಿ ಈ ರೇಂಜ್ಗೆ ಕೋಪಿಷ್ಟ ಆಗಿದ್ದಾನೆ ಅಂತಂದ್ರೆ ಎಂಥವ್ರಿಗೆ ಆದ್ರೂ ನೋವು, ಹತಾಸೆ, ಅವಮಾನ ಇವು ಸಹಿಸ್ಕೊಳಕ್ ಆಗಲ್ಲ. ಹೊಟ್ಟೆ ಇಟ್ಟಿಲ್ದೇ ಆದ್ರೂ ಮರ್ಯಾದೆ ಕಳ್ಕೊಳಕ್ ಇಷ್ಟಪಡಲ್ಲ ಹಳ್ಳಿ ಜನ. ಹಂಗಾಗಿ ಅದ್ರಲ್ಲಿ ಹೇಳಿ ಕೇಳಿ ಮಂಡ್ಯದವ್ರು ಕೆಣಕ್ಬೇಕಾ? ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವ್ರಿಗೆ ಟ್ರಿಬಲ್ ಕೆಟ್ಟವ್ರು ಅಂತ ಹೇಳ್ತಾರೆ. ಹಂಗಾಗಿ ಗಿಲ್ಲಿ ಅದ್ ಏನ್ ಕಾರಣಕ್ಕೆ ಇದು ಹಿಂಗ್ ಆಯ್ತಾ ಗೊತ್ತಿಲ್ಲ. ಅಲ್ಲಿ ಒಂದು ಎಲ್ಲಾರು ಕೂತ್ಕೊಂಡಿದ್ದಾರೆ, ಒಬ್ಬೊಬ್ರು ಒಬ್ಬೊಬ್ಬರ ಬಗ್ಗೆ ಅಭಿಪ್ರಾಯ ಹೇಳೋದೇನೋ ಇದೆ. ಅದರಲ್ಲಿ ಇವ್ರು ಕಟ್ ಮಾಡಿ ತೋರಿಸಿರೋ ಪ್ರಕಾರ ನಮ್ಗೆ ಏನಂತಂದ್ರೆ ಮೇಡಮು ತಾವ್ ಹೀರೋಕ್ಕೋಸ್ಕರ ಅಂತಿದ್ದಂಗೆನೆ ಇವರು ನಾನು ಹೀರೋ ಆಗ್ತೀನಿ ಅಂದ್ಬಿಟ್ಟು ನೀ ಜೋಕರ್ ಆಗಕ್ ಹೋಗ್ಬೇಡ, ನಾನು ಆಲ್ರೆಡಿ ಅಂತ ಅಶ್ವಿನಿ ಅವ್ರು ಹೇಳ್ತಾರೆ. ಹಂಗಂದ ತಕ್ಷಣ ಗಿಲ್ಲಿ ರಿಯಾಕ್ಟ್ ಸಖತ್ತಾಗಿ ಹೇಳ್ತಾರೆ. ಏನಂದ್ರೆ I am A comedian, ಹೀರೋಗಿಂತ number 1 ಸ್ಥಾನ ಇರೋದು ಇವತ್ತು ಇಂಡಸ್ಟ್ರಿಲಿ ಕಾಮಿಡಿಯನ್ಗೆ, ಯಾವುದೇ ಇಂಡಸ್ಟ್ರಿಯಲ್ಲಾದ್ರೂ ಕೂಡ. ಹೌದು, ಆ ಥರ ಇದೆ. ಕಾಮಿಡಿ ಇಲ್ಲ ಅಂದ್ರೆ ಯಾರು ಪಿಕ್ಚರ್ ನೋಡೋಕೆ ಹೋಗೋದಿಲ್ಲ. ಈಗ ಎಷ್ಟೋ ಸಿನಿಮಾಗಳು ಬರ್ತವೆ, ಬರೀ ಒಡಿ ಬಡಿ ಬರೀ ರಾತ್ರಿಯಲ್ಲಿ ನೈಟಲ್ಲೆಲ್ಲ ಕಾಡಲ್ಲೆಲ್ಲ ತೋರಿಸೋ ಪಿಕ್ಚರ್ಗಳು ಬಂದ್ಬಿಟ್ಟವೆ. ಹಂಗಿರುವಾಗ ಕಾಮಿಡಿಯನ್, ನಾನು ಆಲ್ರೆಡಿ ಕಾಮಿಡಿಯನ್ ಅಂತ ಪ್ರೂವ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಇವರು ಮೇಡಮ್ ಕೂಡ ಆಲ್ರೆಡಿ ಈ ಯಾರು ರಕ್ಷಿತಾಗೆ ನಾನು 100 ಪಿಕ್ಚರ್ ಮಾಡಿದ್ದೀನಿ, ನೀನು ಯಾವುದೋ ಒಂದು ಯೂಟ್ಯೂಬ್ ಮಾಡ್ಕೊಂಡು ಏನೋ ಮಾಡ್ಕೊ ಬಂದ್ಬಿಟ್ಟಿದೆ ಅಂತ ಒಂದು ರೀತಿ ಟ್ರೆಂಡ್ ಆಗಿತ್ತು. ಹಂಗಾಗಿ ಇವತ್ತು ಏನು ನಡೀತಾ ಇದೆ, ಏನು ಜಗಳ, ಏನು ಕಾರಣ ಆಗಿದೆ, ಗಿಲ್ಲಿನ ಇಷ್ಟೊಂದು ಹುಚ್ಚೆಬ್ಸಿದ್ದಾರೆ ಅಂತಂದ್ರೆ ಏನು ನಡೆದಿರ್ಬೋದು, ಗಿಲ್ಲಿಗೆ ಅದೆಷ್ಟು ನೋವಾಗಿರ್ಬೋದು. ಒಂದೊಂದು ಟೈಮಲ್ಲಿ ಏನು ಬೇಡ ಹೋಗತ್ತಾಗೆ ಇವ್ರು ಮಾಡ್ತಾರೋ ಅವಮಾನವನ್ನು ಸಹಿಸ್ಕೊಳಕ್ಕಾಗಲ್ಲ ಅನ್ನುವಷ್ಟು ಆಗ್ಬಿಡುತ್ತೆ. ಈಗ ನೋಡ್ತಾರೋರಿಗೆಲ್ಲ ಅನ್ನಿಸ್ಬೋದು, ಅಪ್ಪ ನೀನು ಇಷ್ಟೊಂದು ದಿವಸದಿಂದ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ದೆ, ನೀ ಗೆಲ್ಬೇಕು ಅಂತ ಇಷ್ಟೊಂದು ಇಷ್ಟಪಡ್ತೀವಿ, ಸಹಿಸ್ಕೊ ಅಂತ ಹೇಳ್ಬೋದು. ಸಹಿಸ್ಕದಂಗೆ ಮಾಡ್ತಾವ್ರೆ. ಅಲ್ಲಿ ಏನಾದರೂ ಮಾಡಿ ಅರ್ಧ ಗಂಟೆಗೂ ಒಂದೊಂದು ಟಕ್ಕರ್ ಕೊಡ್ತೀನಿ ಅಂತ ಧ್ರುವಂತ ಹೆಂಗೆ ಹೇಳಿದ್ನೋ ಅದೇ ರೀತಿ ಇವತ್ತು ಗಿಲ್ಲಿ ಇಷ್ಟು ರೈಸ್ ಆಗಿದ್ದಾನೆ ಅಂತಂದ್ರೆ ಏನೋ ಆಗಿದೆ. ನೋಡೋಣ. ಇವರಿಬ್ಬರ ಜಗಳ ನೋಡಿ ನಿಮ್ಗೇನು ಅನ್ನಿಸ್ತು? ಮತ್ತೆ ಈ ಧ್ರುವಂತು ಮತ್ತೆ ಅಶ್ವಿನಿ ಅವರು ಮೊನ್ನೆ ಮಾತಾಡಿದ್ದು, ಗಿಲ್ಲಿನ ಹೇಗಾದ್ರೂ ಮಾಡಿ ಹುಚ್ಚೆಬ್ಸಿ ಅವನ್ನ ನೆಗೆಟಿವ್ ಮಾಡಬೇಕು ಅನ್ನೋ ಅವ್ರದ್ದೊಂದು ಥಾಟ್ ಇದೆಯಲ್ಲ, ಅದಕ್ಕೆ ನಿಮ್ಮ ಬಗ್ಗೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಬಿಗ್ ಬಾಸ್ನ ಪ್ರತಿಯೊಂದು ಕಂಟೆಂಟ್ಗೋಸ್ಕರ ನಮ್ಮ ವಿಡಿಯೋ ನೋಡ್ತಾ ಇರಿ. ದಯಮಾಡಿ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಏನು ಅನಿಸ್ತು ಅದನ್ನು ಕಮೆಂಟ್ ಮಾಡಿ. Thank you.